ಸ್ನೇಹಿತರೆ, ನಾವಿದಕ್ಕೆ ರಾಜನೆಲ್ಲಿ ಅಂತ ಕರೆಯೋದು. ಮರದ ತುಂಬ ಈ ರೀತಿಯಾಗಿ ಗೊಂಚಲು ಗೊಂಚಲಾಗಿ ಕಾಯಿಗಳಾಗಿ ಒಂದು ವಾರದೊಳಗೆ ಈ ಎಲ್ಲ ಕಾಯಿಗಳು ಕೆಳಗೆ ಉದುರಿ ಬೀಳುತ್ತವೆ. ಅಷ್ಟರೊಳಗೆ ನಾವು ಇದನ್ನು ಕೊಯ್ದು ಸಂಗ್ರಹಿಸಿಟ್ಟುಕೊಂಡರೆ ಉಪ್ಪಿನಕಾಯಿ, ಚಿತ್ರಾನ್ನ ಅಥವಾ ಹಾಗೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹುಳಿ ಸಿಹಿ ಹೊಂದಿರುವ ಈ ರಾಜನೆಲ್ಲಿಗೆ ನೀವು ಏನೆಂದ ಕರೆಯುತ್ತೀರಾ ಅಂತ ಹೇಳಿ. ಇದರಿಂದ ಉಪ್ಪಿನಕಾಯಿ ಮಾಡುವಾಗ ಈ ರೀತಿಯಾಗಿ ನೀರಿನ ಪಸೆ ಇಲ್ಲದಂತೆ ಒರೆಸಿಕೊಳ್ಳಬೇಕು. ಇದರ ತೊಟ್ಟು ಸಪೂರಾಗಿರುತ್ತೆ, ಒಳಗಡೆ ಚಿಕ್ಕ ಬೀಜವಿರುತ್ತೆ. ಇದರಿಂದ ಉಪ್ಪಿನಕಾಯಿ, ಚಟ್ನಿ ಎಲ್ಲವನ್ನು ಮಾಡುವಾಗ ನೀರಿನ ಪಸೆ ಇಲ್ಲದಂತೆ ಮಾಡಿಟ್ಟುಕೊಳ್ಳಬೇಕಾಗತ್ತೆ. ನಾನಿವತ್ತು ಇದರಿಂದ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಇದನ್ನು ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡಿಕೊಳ್ಳಿ. ಇದರ ಒಳಗಡೆ ಬೀಜವೂ ಇರುತ್ತೆ ನೋಡಿ, ಪುಟ್ಟ ಪುಟ್ಟದಾಗಿರುವ ಈ ರೀತಿಯ ಬೀಜವನ್ನು ಬೇರ್ಪಡಿಸಿಟ್ಟುಕೊಳ್ಳಿ. ಚಿತ್ರಾನ್ನದ ಮಸಾಲೆಗಾಗಿ ನಾನಿಲ್ಲಿ ಖಾರಕ್ಕೆ ಹಸಿಮೆಣಸಿನ ಬದಲು ಸೂಜಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ನೀವು ಹಸಿಮೆಣಸನ್ನು ತೆಗೆದುಕೊಳ್ಳಬಹುದು. ಸಾಸಿವೆ, ಜೀರಿಗೆ, ಇಂಗು ಮತ್ತು ಈ ಸೂಜಿ ಮೆಣಸನ್ನು ಹಾಕಿ ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಕೊನೆಯಲ್ಲಿ ಈ ರಾಜನೆಲ್ಲಿ ಹೋಳುಗಳನ್ನು ಹಾಕಿ ಸ್ವಲ್ಪ ರುಬ್ಬಿಕೊಳ್ಳಬೇಕು. ನಂತರ ಒಂದು ಬಾಣಲಿಯಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಬೇಕಾದ ಎಣ್ಣೆಯನ್ನು ತೆಗೆದುಕೊಳ್ಳಬಹುದು. ಇದಕ್ಕೆ ಶೇಂಗಾ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆಯನ್ನು ತಯಾರಿಸಿಕೊಳ್ಳಿ. ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೆ ಈ ಚಿತ್ರಾನ್ನವನ್ನು ಮಾಡ್ತಾ ಇರೋದು. ನಂತರ ಈ ಒಗ್ಗರಣೆ ಬೆಂದ ನಂತರ ನಾವು ರುಬ್ಬಿಟ್ಟುಕೊಂಡ ಈ ಮಸಾಲೆಯನ್ನು ಹಾಕಿ ಒಮ್ಮೆ ಬಿಸಿ ಮಾಡಿಕೊಳ್ಳಿ. ಇದಕ್ಕೆ ನೀರನ್ನು ಬೆರೆಸದೆ ಈ ರೀತಿಯಾಗಿ ಚಟ್ನಿ ಥರ ಮಾಡಿಟ್ಟುಕೊಂಡು ಈ ಒಗ್ಗರಣೆಯಲ್ಲಿ ಬೇಯಿಸಿಕೊಳ್ಳಬೇಕು. ನಂತರ ಇದಕ್ಕೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆಯನ್ನು ಹಾಕಿಕೊಂಡರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ಹುಳಿ ಅಂಶ ಇರೋದರಿಂದ ಸ್ವಲ್ಪ ಸಕ್ಕರೆಯನ್ನು ಹಾಕಿಕೊಳ್ಳಬೇಕು. ಈ ರೀತಿಯಾಗಿ ಮಸಾಲೆಯನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ಇದಕ್ಕೆ ಹಸಿ ತೆಂಗಿನ ತುರಿಯನ್ನು ಹಾಕಿ ಒಮ್ಮೆ ಕೈಯಾಡಿಸಿಕೊಳ್ಳಿ. ಕೊಬ್ಬರಿಯನ್ನು ಹಾಕಿಕೊಳ್ಳಬಹುದು. ನಾನಿಲ್ಲಿ ಹಸಿ ತೆಂಗಿನ ತುರಿಯನ್ನು ಹಾಕಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನಂತರ ಮಾಡಿಟ್ಟುಕೊಂಡ ಅನ್ನವನ್ನು ಒಂದು ಬಟ್ಟಲಿಗೆ ಹಾಕಿ ಆರಿಸಿಕೊಳ್ಳಿ. ಈ ರೀತಿಯಾಗಿ ಆರಿಸಿಕೊಳ್ಳೋದ್ರಿಂದ ಚಿತ್ರಾನ್ನವು ಬಿಡಿ ಬಿಡಿಯಾಗಿ ಬರುತ್ತೆ. ಬಿಸಿ ಬಿಸಿಯಾಗಿರುವ ಅನ್ನವನ್ನು ಹಾಕಿದರೆ ಮುದ್ದೆ ಮುದ್ದೆಯಾಗುವ ಸಂಭವವಿರುತ್ತೆ. ಇದಕ್ಕೆ ಆರಿದ ಈ ಅನ್ನವನ್ನು ಹಾಕಿ ಕಲಸಿದರೆ ರುಚಿಕರವಾದ ರಾಜನೆಲ್ಲಿಕಾಯಿ ಚಿತ್ರಾನ್ನವು ದಿಢೀರಂತ ಸಿದ್ಧವಾಗುತ್ತೆ. ಊಟದ ಜೊತೆಗೆ ಅಥವಾ ತಿಂಡಿಗಾಗಿಯೂ ಇದನ್ನು ಉಪಯೋಗಿಸಿಕೊಳ್ಳಬಹುದು. ಈ ರೀತಿಯಾಗಿ ನೀವು ರಾಜನೆಲ್ಲಿಕಾಯಿ ಚಿತ್ರಾನ್ನವನ್ನು ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಹಾಗೆಯೇ ರಾಜನೆಲ್ಲಿಕಾಯಿಯಲ್ಲಿ ಇನ್ನೇನನ್ನು ಮಾಡುತ್ತೀರಿ ಅನ್ನೋದನ್ನು ತಿಳಿಸಿದರೆ ನನಗೂ ಮಾಡಲು ಮಾಡಲು ಉತ್ಸಾಹವೂ ಬರುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.
ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋ ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.